ಇವತ್ತು ಈ ಡಿಯೋ ಮೊಪೆಡ್ನ ರಿವ್ಯೂ ಮಾಡೋಕ್ಕೆ ಮಧ್ಯ ಕಾಡೊಳಗೆ ಅಭಯಾರಣ್ಯಕ್ಕೆ ತಗೊಂಡೋಗ್ತಾ ಇದ್ದೀನಿ. ಬಟ್ ಇದರಲ್ಲೂ ಸ್ವಲ್ಪ ಒಂಥರ ಮಜಾ ಇರುತ್ತೆ. ಇಲ್ಲಿ ಎಷ್ಟು ಆಳ ಇದೆ ಅಂತ ಗೊತ್ತಿಲ್ಲ, ಪ್ರಾಬ್ಲಮ್ ಇರೋದು ಅದು. ಇಲ್ಲೆಲ್ಲೋ ಹೋದ್ರೆ ಒಂದು ಮಧ್ಯ ಕಾಡಿಗೆ ಹೋಗುತ್ತೆ ಎಲ್ಲಂತ. ಇವಾಗ ವಯಸ್ಸಾಯ್ತಲ್ಲ, ನೆನಪಾಯ್ತು. ಹ್ಞೂ ಇಲ್ಲಿ ಹೋಗುತ್ತೆ ನೋಡಿ, ಒಳ್ಳೆ ವ್ಯೂ ಸಿಗುತ್ತೆ ಈ ಕಡೆ ಹೋದರೆ. ಮಳೆಗಾಲ ಅಲ್ಲ, ರೋಡ್ ಚೆನ್ನಾಗಿಲ್ಲ ಅನಿಸುತ್ತೆ. ಓಹೋ, ಇಲ್ಲಿ ನೋಡಿ ಜಿಂಕೆ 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 ಜಿಂಕೆ, ಎಲ್ಲ ಪ್ರಾಣಿನೂ ಇರುತ್ತೆ ಅಲ್ಲಿ. ಹ್ಞೂ ನೋಡಿ, ಓಯ್ ಕಾಣಿಸ್ತಾ ಇದೆಯಾ ಜಿಂಕೆ? ಆರಾಮಾಗಿ ಓಡಾಡ್ಕೊಂಡವೆ. ಹ್ಞೂ ರೋಡ್ ಕ್ಲೋಸ್, ಮರ ಕಡ್ದ್ಬಿಟ್ಟು ಕ್ಲೋಸ್ ಮಾಡೋರಲ್ಲಿ ಯಾಕ ಬೇಕಂತ ಕ್ಲೋಸ್ ಮಾಡೋರೆ ಇಲ್ಲ ಬಿದ್ದಿದೆಯಾ? ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಆಮೇಲೆ ಒಳಗಡೆ ಹೋಗ್ತಾರಂತ ಕ್ಲೋಸ್ ಮಾಡೋರೇನೋ ಮೋಸ್ಟ್ಲಿ. ಇಲ್ಲ, ಬಿದ್ದುಬಿಟ್ಟಿದೆ. ಅಲ್ಲಿಗೆ ಹೋಗೋಕೆ ಇವಾಗ ಜಾಗ ಇಲ್ಲ, ಬೇರೆ ದಾರಿ ಇಲ್ಲ. ರೋಡ್ ಮಾಡ್ಕೊಂಡು ಹೋಗ್ಬೋದಾ? ರೋಡ್ ಮಾಡ್ಕೊಂಡು ಹೋಗಿ ಎಕ್ಸ್ಪಲ್ಸ್ ಅಲ್ಲ ಗುರು, ಅದು ಡಿಯೋ ಲೇಡೀಸ್ ಗಾಡಿ. ನಾನು ಹೋಗಿ ಮತ್ತೊಂದು ಎರಡು ಕಿಲೋಮೀಟ್ರ್ ಹೋಗಿ ಮತ್ತೊಂದು ಮೂರು ಕಿಲೋಮೀಟ್ರ್ ಬಂದರೆ ರಿಟರ್ನ್ ಇಲ್ಲೇ ಬರ್ಬೋದು. ಬಟ್ ಆ ತಾಳ್ಮೆ ನನ್ನಲ್ಲಿ ಇಲ್ಲ. ಇಲ್ಲೆಲ್ಲ ಡೈ ಡರ್ಟ್ ಬೈಕ್ ತಂದರೆ ಚೆನ್ನಾಗಿ ಓಡಿಸ್ಬೋದು. ಬಟ್ ಈ ಮೊಫೆಡು ಕೆಫೆ ರೇಸು ಇದೆಲ್ಲ ವರ್ಕೌಟ್ ಆಗಲ್ಲ. ಇಲ್ಲಿ ಹಿಮಾಲಯನ್ ಫೋರ್ ಫಿಫ್ಟಿ ಬಂದಿದೆಯಲ್ಲ, four fifty, four ten, Xpulse, Impulse ಮತ್ತು ಲಾ ಫೈನಲಿ ಯಾವುದೂ ಇಲ್ಲ ಅಂದರೆ ಹೀರೋ ಹೊಂಡಾ ಸ್ಪ್ಲೆಂಡರ್ ತಂದರೆ ಆರಾಮಾಗಿ ಇಲ್ಲೆಲ್ಲ ಓಡಿಸ್ಬೋದು. ಇಲ್ಲ ಆರ್ ಎಕ್ಸ್ ತಗೊಂಬಂದರೆ ಅಂತೂ ಕಾಡು ಕಾಡು ಅಂತ ಲಾಸ್ಟ್ ಫೈನಲ್ಲಿ ಸ್ಕೂಲಲ್ಲೇ ಬಂದು ಕತೆ ಹೇಳ್ತಾ ಇದ್ದೀನಿ.
ಇದು ಬಂದ್ಬಿಟ್ಟು two thousand sixteen Honda Dio, one nought nine C C single cylinder air cooled engine. Front ಮತ್ತು ಬ್ಯಾಕು ಎರಡು ninety by hundred section tyres.
Sound clear ಆಗಿ ಕೇಳಿಸಲ್ಲ ಅನ್ಸುತ್ತೆ. ಸ್ಕೂಟ್ರ್ ವೆಯ್ಟ್ ಬಂದ್ಬಿಟ್ಟು ಇದು one nought five K G. Moto scooter ಅಂತ ಕೊಟ್ಟವನೆ ಆವಾಗಲೇ. ಸೆಕೆಂಡ್ ಹ್ಯಾಂಡ್ ಸಿಕ್ಕಿದ್ರೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಮೂವತ್ತು ಮೂವತ್ತೈದು ಸಾವಿರ ಹೇಳ್ತಾರೆ. ಕಂಡೀಷನ್ ಚೆನ್ನಾಗಿದ್ರೆ ಆರಾಮಾಗಿ ತಗೊಳ್ಬೋದು. ಇವಾಗ ಡಿಯೋ ಮತ್ತು ಆ್ಯಕ್ಟಿವೋ ಸೆಕೆಂಡ್ ಹ್ಯಾಂಡ್ ಯಾರೂ ಕೊಡಲ್ಲ, ಯಾಕಂದ್ರೆ ಬೆಲೆ ಪೂರ್ತಿ ಗಗನಕ್ಕೇರಿದೆ. ಆವಾಗ ಅರವತ್ತೇಳು ಸಾವಿರ ಇತ್ತು, ಇವಾಗ ಆಲ್ಮೋಸ್ಟ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇರ್ಬೋದು.
ರನ್ನಿಂಗಲ್ಲಿ ಸ್ವಲ್ಪ ಫೀಲ್ ಆಗೋದಂದರೆ ಸಸ್ಪೆನ್ಷನ್ ಹಾರ್ಡ್
ಏಯ್ಟಿ ತನಕ ಆರಾಮಾಗಿ ಓಡಿಸ್ಬೋದು, ಏನು ವಾಬ್ಲಿಂಗ್ ಗಿಬ್ಲಿಂಗ್ ಏನಾಗಲ್ಲ. ಬಟ್ ಸಸ್ಪೆನ್ಷನ್ ಎರಡೂ ಹಾರ್ಡ್ ಇದೆ. ಬಟ್ ಸಸ್ಪೆನ್ಷನ್ ಎರಡೂ ಕಡೆ ಹಾರ್ಡ್ ಇದೆ. ಅಂದರೆ ಮೊಪೆಡ್ ಬೈಕ್ ಮೊಪೆಡಲ್ಲಿ ಸಸ್ಪೆನ್ಷನ್ ಮೊಪೆಡಲ್ಲಿ ಸಸ್ಪೆನ್ಷನ್
ಹೋಗೋ ಮುಖ ತಿಕ್ಕ ಮುಚ್ಕೊಂಡು ಹಾರ್ಡ್ ಫೀಲ್ ಆಗುತ್ತೆ. ಆ್ಯಕ್ಚುಲಿ ಹಾರ್ಡೇ ಇರುತ್ತೆ, ಹಾರ್ಡೇ ಇದೆ ಅದು ಸಸ್ಪೆನ್ಷನ್. ಸಸ್ಪೆನ್ಷನ್ ಅನ್ನೋ ವರ್ಡ್ ಒಂದು ನೀಟಾಗಿ ಬಾಯಲ್ಲಿ ಬರ್ತಾ ಇಲ್ಲ, ಹಲ್ಲು ಜಾಸ್ತಿ ಹೇಳಿದೆ ಅದಕ್ಕೆ. ಬಟ್ ಏಯ್ಟಿ ತನಕ ಓಡಿಸ್ಬೋದು, ಬೆಂಡ್ ಮಾಡೋಕ್ಕೆ ಬಗ್ಸೋಕ್ಕೆ ಎಲ್ಲ ಚೆನ್ನಾಗಿದೆ. ನಮ್ದು ಆಫ್ ರೋಡ್ ಆಗ್ಬಿಟ್ಟಿದೆ ಫುಲ್ಲು. ಯಾರು ಸೆಕೆಂಡ್ ಹ್ಯಾಂಡ್ ಡಿಯೋ ತಗೊಳ್ಳೋದಾದರೆ ಅವ್ರಿಗೆ ಯೂಸ್ ಆಗುತ್ತೆ ಇದು ಹೆಂಗಿದೆ ಅಂತ. ಆ್ಯಕ್ಚುಲಿ ನಾವೀಗ ಏಳು ಎಂಟು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ, ನಂಗೆ ಗೊತ್ತಿದೆ ಇದು ಹೆಂಗಿದೆ ಅಂತ. ನಮ್ಗೆ ಯಾರು ಸೇಲ್ ಮಾಡೋರು ಯಾವ್ದು ಯಾವುದನ್ನೂ ಸತ್ಯ ಹೇಳಲ್ಲ. ಆ್ಯಕ್ಚುಲಿ ಅವ್ರಿಗೆ ಸೇಲ್ ಆಗಬೇಕು ಏನೋ ಒಂದು ಕತೆ ಕಟ್ಟಿ ಹೇಳ್ತಾರೆ, ಅದನ್ನು ನಂಬ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಸೊ ಸೆಕೆಂಡ್ ಹ್ಯಾಂಡ್ ತಗೊಳ್ಳೋರಿಗೆ ಇದೊಂದು ಯೂಸ್ ಆಗಲಿ, ಎಲ್ಲ ಚೆನ್ನಾಗಿದ್ದರೆ ಯೂಸ್ ಆಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಮಳೆ ಬರ್ತಾಯಿದೆ, ಎಸ್ಕೇಪ್ ಅಬೇಸ್. ಇನ್ನೊಂದು ಹೇಳಬೇಕು, ಇದರಲ್ಲಿ ಇಂಜಿನ್ ಆಯಿಲ್ ಹಿಡಿಯೋದು ಏಯ್ಟ್ ಹಂಡ್ರೆಡ್ ಎಮ್ ಎಲ್ ಅಷ್ಟೇ. ಕಂಪ್ನಿಯವ್ರು ಪ್ರಿಪೇರ್ ಮಾಡಿರೋದೇ ಅಷ್ಟೇ, eight hundred M L engine oil. ಇನ್ನೊಂದು ಯಾವುದೋ ಚಿಕ್ಕ ಬಾಟ್ಲಲ್ಲಿ ಒಂದು ಆಯಿಲ್ ಬರುತ್ತೆ, ಅದೊಂದು ten M L engine free ಆಗುತ್ತೆ ಏನೋ ಅಂತ ಹಾಕ್ತಾರೆ, ಗೊತ್ತಿಲ್ಲ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಬಟ್ ಕೆಲವ್ರು ಏನು ಮಾಡ್ತಾರೆ, ಒಂದು ಲೀಟ್ರ್ ಆಯಿಲ್ನ ಫುಲ್ ಇಂಜಿನ್ ಆಯಿಲ್ ತುಕ್ಬಿಡ್ತಾರೆ ಲೋಕಲಲ್ಲಿ ನೀವು ಸರ್ವಿಸ್ ಮಾಡೋದು. ಅದು ಎಷ್ಟು ಇಂಜಿನ್ ಆಯಿಲ್ ಕೇಳುತ್ತೆ ಅಷ್ಟೇ ಹಾಕಬೇಕು, ಅದಕ್ಕಿಂತ ಜಾಸ್ತಿ ಹಾಕ್ಬಾರ್ದು, ಓವರ್ಲೋಡ್ ಮಾಡಬಾರ್ದು. ನಿಮ್ಗೆ ಆಮೇಲೆ ಒಳಗಡೆ ಫ್ರೀ ಸಿಗಲ್ಲ ಇಂಜಿನ್ಗೆ. ಆರಾಮಾಗಿ ಒಂದು ಒಂದು ವರ್ಷಕ್ಕೊಂದು ನಾಲ್ಕು ಸಾವಿರ ಇದ್ದರೆ ಮೇಂಟೈನ್ ಮಾಡಿಬಿಡ್ಬೋದು ಇದನ್ನ, ಅದಕ್ಕಿಂತ ಜಾಸ್ತಿ ಕೇಳೋದೇ ಇಲ್ಲ. ಇದು ಫೋರ್ಟಿ ಮೈಲೇಜ್ ಕೊಡುತ್ತೆ.
ಟಾಪ್ ಸ್ಪೀಡ್ ಬಂದುಬಿಟ್ಟು ಏಯ್ಟಿ ತನಕ ಹೋಗುತ್ತೆ. ಆಮೇಲೆ ಕೆಲವರು ಹೇಳ್ತಾರೆ ನಾನು ನೂರಿಪ್ಪತ್ತು ರೀಚ್ ಮಾಡಿದ್ದೀನಿ ಅಂತ, ಅದೆಲ್ಲ ಓಡಲ್ಲ, ಏಯ್ಟಿ ಲಾಸ್ಟು. ಪವರ್ ಕೊಟ್ಟಿರೋದೇ ಅಷ್ಟೇ ವೆಹಿಕಲ್ಗೆ. ಸ್ವಲ್ಪ ಸ್ಪೋರ್ಟ್ಸಿ ಲುಕ್ ಇರೋದ್ರಿಂದ ಜನ ಸ್ವಲ್ಪ ಇಷ್ಟಪಡ್ತಾರೆ, ನೋಡೋಕೆ ಡಿಫ್ರೆಂಟು ಸ್ಪೋರ್ಟ್ಸ್ ಬೈಕ್ ಥರ ಕಾಣಿಸುತ್ತೆ ಅಂತ ಫೀಲು. ಬಟ್ ಚೆನ್ನಾಗಿದೆ, ಮುಂದ್ಗಡೆ ಲುಕ್ ಎಲ್ಲ ಚೆನ್ನಾಗಿದೆ. ಕಾಂಬೋ ಬ್ರೇಕಿಂಗ್ ಸಿಸ್ಟಮ್ ಕೊಟ್ಟಿರ್ತಾನೆ. ಕಾಂಬೋ ಅಂದರೆ ನಿಮಗೆ ಬ್ಯಾಕ್ ಸೈಡ್ ಲಿವರ್ ಹಿಡಿದಾಗ ಎರಡೂ ಕಡೆ ಬ್ರೇಕ್ ಅಪ್ಲೈ ಆಗುತ್ತೆ, ಹಿಂದೆ ಮತ್ತು ಮುಂದೆ ಸೇಮ್ ಟೈಮಲ್ಲಿ ಅಪ್ಲೈ ಆಗುತ್ತೆ. ಇದು ಬಂದುಬಿಟ್ಟು ಇಲ್ಲೊಂದು ಲಿವರ್ ಕೊಟ್ಟಿರ್ತಾನೆ, ಇದು ಬ್ರೇಕ್ ಲಾಕು. ಇದನ್ನು ಬ್ಯಾಕ್ ಬ್ರೇಕನ್ನು ಹಿಂಗೆ ಮಾಡಿ ಲಿವರ್ನ ಎಳ್ಕೊಂಡು ಇದನ್ನು ಮೇಲ್ ಮಾಡಿದ್ರೆ ನೋಡಿ ಬ್ರೇಕ್ ಲಾಕ್ ಆಗುತ್ತೆ. ಆ್ಯಕ್ಚುಲಿ ಬ್ರೇಕ್ ಲಾಕ್ ಆದರೆ ನಿಮ್ಗೆ ಡೌನಲ್ಲಿಟ್ಟಾಗ ಮೂವ್ ಆಗಲ್ಲ. ಸೊ ಅದಕ್ಕೆ ಇದನ್ನು ಕೊಟ್ಟಿರ್ತಾರೆ. ಬಟ್ ಇದ್ರ ಯೂಸ್ ಬಗ್ಗೆ ಎಲ್ರಿಗೂ ಗೊತ್ತಿಲ್ಲ ಅನಿಸುತ್ತೆ, ಯೂಸು ಮಾಡಲ್ಲ, ಇದೊಂಥರ ಯೂಸ್ಲೆಸ್ ಥರ. ಯೂಸ್ ಯೂಸ್ ಆದರೆ ಗೊತ್ತಾದರೆ ಮಾಡಿ. ಇನ್ಸ್ಟ್ರೂಮೆಂಟು ಚೆನ್ನಾಗಿ ಇವಾಗ ಬರ್ತಿರೋ ಡಿಯೋದಲ್ಲಿ ಇಷ್ಟು ಇಷ್ಟು ಚೆನ್ನಾಗಿ ಕಾಣಿಸಲ್ಲ. ಇದು ಸ್ಪೀಡ್ ತೋರಿಸುತ್ತೆ, ಸ್ಪೀಡೋಮೀಟ್ರು. ಇದು ಎಷ್ಟು ರನ್ ಆಗಿದೆ ಅಂತ ತೋರಿಸುತ್ತೆ, ಓಡೋಮೀಟ್ರು. ಇದು ಫೋರ್ಟಿ ಸೆವೆನ್ ಸಮಥಿಂಗ್ ರನ್ ಆಗಿದೆ. ಇದು ಪೆಟ್ರೋಲ್ ಗೇಜು, ಪೆಟ್ರೋಲ್ ಗೇಜು ಪಕ್ಕಾ ತೋರಿಸುತ್ತೆ. ಇವಾಗ ಬರೋ ವೆಹಿಕಲಲ್ಲಿ ಅಷ್ಟು ನೀಟಾಗಿ ತೋರಿಸಲ್ಲ ಅಂತ ಕಂಪ್ಲೇಂಟ್ ಇದೆ, ಬಟ್ ಇದರಲ್ಲಿ ಪಕ್ಕಾ ತೋರಿಸುತ್ತೆ ನಿಮಗೆ ಪೆಟ್ರೋಲ್ ಎಷ್ಟಿದೆ ಏನು ಅಂತ. ಇಗ್ನಿಷನ್ ಬಂದುಬಿಟ್ಟು ಇಲ್ಲಿರುತ್ತೆ. ಇದರೆಲ್ಲ ಆನು ಆಫು ಮತ್ತು ಸೈಡ್ ಲಾಕ್ ಇರುತ್ತೆ ಅಷ್ಟೇ. ಹ್ಯಾಂಡಲ್ ಬಾರ್ನ ಲಾಕ್ ಮಾಡ್ಬೋದು, ಆನು ಆಫ್ ಮಾಡ್ಬೋದು. ಇವಾಗ ಬರ್ತಿರೋದ್ರಲ್ಲಿ ಸೀಟು ಮತ್ತು ಪೆಟ್ರೋಲ್ ಕ್ಯಾಪು ಎಲ್ಲ ಇದರಲ್ಲೇ ಕೊಟ್ಬಿಟ್ಟಿರ್ತಾರೆ, ಅಷ್ಟು ಬೇಗ ಅರ್ಥ ಆಗಲ್ಲ. ಒಂದೆರಡು ಸರಿ ಕೀ ಸೆಟ್ ಹಾಳಾದಮೇಲೆ ಇದು ಹಿಂಗೆ ಹಿಂಗೆ ಅಂತ ಪ್ರಿಪೇರ್ ಮಾಡ್ಕೊಂಡ್ಮೇಲೆ ಅರ್ಥ ಆಗುತ್ತೆ, ಅಲ್ಲಿ ತನಕ ಆಗಲ್ಲ. ಇಲ್ಲಿ ಟೆನ್ ಕೆ ಜಿ ಇಡ್ಬೋದು ಕಂಪ್ನಿಯವ್ರು ಕೊಟ್ಟಿರೋದು ಓನರ್ ಮ್ಯಾನ್ಯಲಲ್ಲಿ. ಬಟ್ ನೀವು ಎಷ್ಟಾಗುತ್ತೆ ಅಷ್ಟು ಇಟ್ಕೊಳ್ಳಿ ಇಟ್ಕೊಳ್ಳಿ ಎಲ್ಲ ಇಡ್ತಾರೆ ಎಷ್ಟಾಗುತ್ತೆ ಅಷ್ಟು. ನೋಡಿ ಎಷ್ಟು ಚೆನ್ನಾಗಿದೆ, ಸೆಕ್ಸಿಯಾಗಿದೆ ನೋಡಿ ಲುಕ್ಕು. ಲುಕ್ ವೈಸೇ ಫಿದಾ ಆಗ್ಬಿಡ್ತಾರೆ. ಹೆಡ್ಲೈಟ್ ಬಂದುಬಿಟ್ಟು ಹೆಲೋಜಿನ್ ಹೆಡ್ಲೈಟ್ ಇದು. High beam low beam switch ಇಲ್ಲಿ ಬರುತ್ತೆ. ನನಗೆ ಈ ಮಳೆ ಬಂದಿರೋ ಕಾರಣ ಆಲ್ಮೋಸ್ಟು ಡೀಟೇಲ್ಸ್ ಎಲ್ಲ ನೆನಪೋಗ್ಬಿಟ್ಟಿದೆ. ಮತ್ತು ಇದರದ್ದು ಅಂಥದ್ದೇನು ಹೇಳುವಂಥದ್ದು ಏನಿಲ್ಲ, ಆರಾಮಾಗಿ ಸ್ವಲ್ಪ ಸೆಕೆಂಡ್ ಹ್ಯಾಂಡ್ ತಗೊಳ್ಳೋರಿಗೆ ಏನು ಯೂಸ್ ಇದೆ ಅಂತ ಡೀಟೇಲ್ಸ್ ಸಿಕ್ಕಿದ್ರೆ ಸಾಕನ್ಸುತ್ತೆ. ಬಟ್ ಇದಕ್ಕೆ Honda Dio, Honda Activa ಇದಕ್ಕೆ ರೀವ್ಯಾಲ್ಯೂ ಆ್ಯಕ್ಚುಲಿ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ಮೇಂಟೆನೆನ್ಸ್ ಕಮ್ಮಿ ಇರುತ್ತೆ. ವರ್ಷಕ್ಕೊಂದು ನಾಲ್ಕು ಸಾವಿರ ಇದ್ದರೆ ಆಲ್ಮೋಸ್ಟ್ ಮೇಂಟೈನ್ ಆದಂಗೆ ಗಾಡಿ, ಜಾಸ್ತಿ ಏನು ಖರ್ಚು ಬರೋಲ್ಲ. ಆಯಿಲ್ ಚೇಂಜು ಅಷ್ಟೇ ಬಿಟ್ಟರೆ ಇನ್ನೇನು ಮೇಂಟೆನೆನ್ಸ್ ಬರೋಲ್ಲ.
ಯಾವಾಗ ಗಾಡಿ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಅಂದರೆ ಮೇಂಟೆನೆನ್ಸ್ ಕಮ್ಮಿ ಇದ್ದಾಗ ಮತ್ತು ಮೇಂಟೆನೆನ್ಸ್ ಈಸಿ ಇದ್ದಾಗ ಒಂದು ವೆಹಿಕಲ್ಲಿಗೆ, ಅದು ಕಾರೇ ಆಗಲಿ ಬೈಕ್ ಆಗಲಿ ಸ್ಕೂಟಿ ಆಗಲಿ ಯಾವುದಾದ್ರೂ ಅದಕ್ಕೆ ರೀವ್ಯಾಲ್ಯೂ ಅನ್ನೋದು ಜಾಸ್ತಿ ಇರುತ್ತೆ. ಚೋಕ್ ಯಾಕಂದರೆ ನಿಮಗೆ ಜಾಸ್ತಿ ದಿನ ನಿಲ್ಲಿಸ್ಬಿಟ್ಟು ಇಂಜಿನ್ ಕೋಲ್ಡ್ ಆದರೆ ಸ್ವಲ್ಪ ಚೋಕ್ ಎಳ್ಕೊಂಡು ಕಿಕ್ ಹೊಡೆದ್ರೆ ಇಲ್ಲ ಸೆಲ್ಫ್ ಹೊಡೆದ್ರೆ ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ಮಳೆಗಾಲದಲ್ಲೆಲ್ಲ ಸೇಮ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಕಾರ್ಬ್ರೇಟ್ರ್ ಗಾಡಿಯಲ್ಲಿ ಎಲ್ಲದರಲ್ಲೂ ಪ್ರಾಬ್ಲಮ್ ಇರುತ್ತೆ. ಸ್ವಲ್ಪ ಒಂದು ಕಿಕ್ ಸ್ಟಾರ್ಟ್ ಆಗಲ್ಲ, ಸ್ವಲ್ಪ ಚೋಕ್ ಎಳ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ.
ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ ಬಾ ನಿನ್ನ ಇನ್ ಏಯ್ ಲೋ ಆಂಗಲ್.
ರಿವ್ಯೂ ಅನ್ನೋದು ಸಿಕ್ಕಲಿಲ್ಲ ನನಗೆ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲದ್ದು, ಬಟ್ ಗಾಡಿ ಚೆನ್ನಾಗಿದೆ ಇದು. ಇದು ಸೆಕೆಂಡ್ ಹ್ಯಾಂಡ್ ಯಾರಾದರೂ ತಗೊಳ್ಳೋದಿದ್ದರೆ ಸಪೋಸ್ ಯೂಸ್ ಆಗುತ್ತೆ ಅಂತ ನಾನು ಇವಾಗ ಎಕ್ಸ್ಪೀರಿಯೆನ್ಸ್ ಓನ್ ಎಕ್ಸ್ಪೀರಿಯೆನ್ಸ್ ಕೊಡ್ತಾಯಿದ್ದೀನಿ. ಆಲ್ಮೋಸ್ಟ್ ಸಿಕ್ಸ್ಟೀನಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ, ನಮ್ಮ ಮನೆಯಲ್ಲೂ ಯೂಸ್ ಮಾಡ್ತಾಯಿದ್ದಾರೆಲ್ಲ. ಇಂಜನ್ ಕೂರುತ್ತೆ, ಇದು air filter, suspension actually hydraulic suspension ಇರುತ್ತೆ. ಬ್ಯಾಕ್ ಬ್ಯಾಕ್ ಸೈಡ್ ಒಂದೇ ಇರುತ್ತೆ, ಫ್ರಂಟಲ್ಲಿ ಫ್ರಂಟಲ್ಲಿ ಕೂಡ ಹೈಡ್ರೋಲಿಕ್ ಸಸ್ಪೆನ್ಷನ್ನೇ ಇರೋದು.
ಆಕ್ಚುಲಿ ನಾನು ಹವ್ಯಾಸಿ ಕಲಾವಿದ. ಅಂದ್ರೆ ಟೆಂಪ್ರವರಿ ಅವಾಗ ಇವಾಗ ಬಂದು ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋ ಹಾಕಿ ಹೋಗುವನು. ಕಂಟಿನ್ಯೂ ಆಗಿ ನಾನು ಯಾವ್ದು ರಿವ್ಯೂ ಮಾಡಲ್ಲ ಅಥವಾ ಎಲ್ಲೋದ್ರೂ ವಿಡಿಯೋ ಹಾಕಲ್ಲ, ಏನು ಮಾಡಲ್ಲ. ಯಾವ ನನ್ಗೆ ಸಿಕ್ಕಾಪಟ್ಟೆ ಟೈಮ್ ಇದ್ದಾಗ, ಫ್ರೀ ಆಗಿದ್ದಾಗ, ಊರ್ ಕಡೆ ಬಂದಾಗ, ಯಾರು ಫ್ರೆಂಡ್ಸ್ ಇಲ್ದಿದ್ದಾಗ, ಕ್ರಿಕೆಟ್ ಆಡೋಕೆ ಜನ ಇಲ್ದಿದ್ದಾಗ ಈ ತರ ಕೆಲಸ ಮಾಡ್ತೀನಿ.